ನಮಸ್ಕಾರ ಆತ್ಮೀಯ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರೇ, ಈ ದಿನ ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ನಾವು ಇವತ್ತಿದ್ದೀವಿ. ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ಸಂಜು ಕಣಗಾರ್ ಅವರ ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ. ಇವರು ಸುಮಾರು ನಾಲ್ಕೈದು ವರ್ಷದಿಂದ ಕಬ್ಬು ಬೇಸಾಯ ಮಾಡ್ತಾ ಇದ್ದಾರೆ. ಈ ವರ್ಷ ಅವರು ರೋಹಿಣಿಯ ಸಂಸ್ಥೆಯ ಉತ್ಪನ್ನಗಳನ್ನು ಬಳಕೆ ಮಾಡಿ ಕಬ್ಬನ್ನು ಬೆಳೀತಾ ಇದ್ದಾರೆ. ಪ್ರಾರಂಭಿಕ ಹಂತದಿಂದ ಹಿಡ್ಕೊಂಡು ಇವರು ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನು ಏನೆಲ್ಲ ಉತ್ಪನ್ನಗಳನ್ನು ಬಳಕೆ ಮಾಡಿದ್ದಾರೆ ಅದರ ಬಗ್ಗೆ ನಾವು ಸವಿಸ್ತಾರವಾಗಿ ಕೇಳೋಣ ಮತ್ತು ಅವತ್ರದ ಫಲಿತಾಂಶ ಯಾವ ರೀತಿ ಬಂದಿದೆ ಅಂತೇಳಿ ನಾವು ಅವ್ರ ಬಾಯಿಂದನ ಕೇಳೋಣ. ನಮಸ್ಕಾರ ಸಂಜು ಅಣ್ಣವ್ರೆ.
ನಮಸ್ಕಾರ ಸರ್.
ಹಾಂ, ನಮ್ಮ ಕಬ್ಬು ಬೆಳೆಗಾರರಿಗೆ ಈಗ ತಾವು ಹೇಳಿದ್ರಿ ಸುಮಾರು ನಾಲ್ಕೈದು ವರ್ಷದಿಂದ ತಾವು ಕಬ್ಬು ಬೆ ಕಬ್ಬು ಬೇಸಾಯ ಮಾಡ್ತಾಯಿದ್ವಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಈ ವರ್ಷ ಕಬ್ಬು ಬೇಸಾಯನ ಮಾಡ್ತಾಯಿದ್ರಿ, ಹಿಂದೆ ನೀವು ಮಾಡ್ತಾಯಿದ್ರಲ್ಲ ಅದಕ್ಕೆ ಮತ್ತು ಇವತ್ತು ನೀವು ಕಬ್ಬು ಬೇಸಾಯ ಮಾಡ್ತಾಯಿದ್ರಲ್ಲ, ಏನೆಲ್ಲ ಬದಲಾವಣೆಗಳನ್ನು ಕಂಡು ಬಂದು ಕಂಡಿದ್ದೇವೆ ರೀ, ಅದನ್ನು ಸ್ವಲ್ಪ ಸವಿಸ್ತಾರವಾಗಿ ನಮ್ಮ ಕಬ್ಬು ಬೆಳೆಗಾರರಿಗೆ ತಾವು ಹಂಚ್ಕೋಬೇಕು.
ಹಾಂ ಸರ್. ನಮಸ್ಕಾರ ರೈತ ಬಾಂಧವರಿಗೆ. ಐದು ವರ್ಷ ಆಯ್ತು ರೀ ನಾನು ಬೆಳೆನ ಬೆಳ್ಯಾಕತ್ರಿ ಸರ ಕಬ್ಬು ರೀ. ಮೊದಲ ಬಾಳೆ ನಾಟಿ ಮಾಡ್ತಿದ್ವಿ ರೀ ಸರ. ರೋಹಿಣಿ ಬಯೋಟೆಕ್ದವರಿಂದ ಅಗಿನೂ ತಂದಿದ್ವಿ ರೀ ಸರ. ಆ ಸರ್ ನೆಟ್ದಾಗ ಸರ್ಚ್ ಮಾಡಿ ಆ ಸರ್ ನಂಬರ್ ಸಿಕ್ಕಿತ್ತು ರೀ. ಅವರು ಬಾಳೆ ಎಲ್ಲ ಬಂದು ನೋಡಿ ಆ ಥರ ಔಷಧದ್ದು ಎಲ್ಲ ಸರ್ ಕೊಡ್ತಿದ್ರು ರೀ. ಅದು ಚಲೋ ಅನಿಸಿತ್ತು ರೀ ಸರ. ಹೊಳ್ಳಿ ಮರು ವರ್ಷ ಸರ ಕಬ್ಬು ಬೆಳೆದೀವಿ ರೀ ಸರ. ಅವಾಗ ಈ ಸರ್ ನಂಬರ್ ಕೊಟ್ರಿ, ನಾವು ಹೊಳ್ಳಿ ವಿಸಿಟು ಮಾಡಿದ್ರಿ ಸರ. ಮೂವತ್ತರಿಂದ ನಲ್ವತ್ತು ದಿವಸ ಆಗಿತ್ತು ರೀ ಸರ ನಮ್ಮ ಹೊಲಕ್ಕೆ ಬಂದು ವಿಸಿಟ್ ಮಾಡಿದ್ರಿ. ಸಕ್ಸಸ್ ಕಿಟ್ ಕೊಟ್ರಿ ಸರ, ಇದನ್ನು ಯೂಸ್ ಮಾಡತ್ರಿ. ಮೊದಲು ನಾ ಯೂಸ್ ನಾ ಕಬ್ಬು ಬೆಳೆದಕ್ಕೂ ಈ ಸರ ಕಬ್ಬು ಬೆಳೆದಕ್ಕೂ ಫರ್ಕ್ ಆಗೈತೆ ರೀ ಸರ. ಮೊದಲು ನಾ ಬೆಳೆದಕ್ಕೂ ನಾಲ್ಕು ಐದು ಮರಿ ಇರ್ತಿದ್ವು ರೀ. ಈಗ ನಾ ಏನು ಈಗ ನೋಡ್ತಿರಲ್ರಿ ಸರ, ಕಬ್ಬ ಮಿನಿಮಮ್ ಇಲ್ಲ ಅಂದರೂ ಒಂದು ಗದಿಯಿಂದ ಹನ್ನೆರಡು ಹದಿನೈದು ಮರಿ ಹೊಡೆದೈತಿ ರೀ ಸರ. ಅವರು ಸರ್ ಹೇಳಿದ್ರಿ ಸರ, ಸಕ್ಸಸ್ ಕಿಟ್ ಯೂಸ್ ಮಾಡತ್ರಿ ಸರ. ನಾ ಮೊದಲು ಯೂಸ್ ಮಾಡಿದಕ್ಕೂ ಈಗ success cut success kit use ಮಾಡಿದಕ್ಕೂ ರೀ ಸರ, ಮರಿ ಚಲೋನು ಬಂದೈತೆ ರೀ. ಕಬ್ಬಿನ ಸಂಖ್ಯೆನೂ ಮರಿ ಸಂಖ್ಯೆನೂ ಜಾಸ್ತಿ ಐತ್ರಿ, ಕಬ್ಬುನು ಚಲೋ ಬಂದ್ರಿ ಸರ. ನಾನು ಸಕ್ಸಸ್ ಕಿಟ್ ಯೂಸ್ ಮಾಡಿದ್ದೀನಿ ರೀ ಸರ, ಸಕ್ಸಸ್ ಕಂಡನ್ರಿ. ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾನಂದ್ರೆ ನೀವು ಸಕ್ಸಸ್ ಕಿಟ್ ಯೂಸ್ ಮಾಡಿರಿ, ನಿಮಗೂ ಚಲೋ ಆಗತ್ತೆ ಸರ.
ಆತ್ಮೀಯ ರೈತ ಬಾಂಧವರೇ, ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ಸಂಜು ಅಣ್ಣ ಕಣಗಾರ ಅವರು ಹೇಳೋ ಪ್ರಕಾರ ಅವರು ಈ ವರ್ಷ ಸಕ್ಸಸ್ ಕಿಟ್ ಉಪಯೋಗ ಮಾಡಿ ಅವರು ಸಕ್ಸಸ್ ಆಗಿದ್ದಾರೆ. ಅದೇ ರೀತಿ ಇನ್ನುಳಿದ ರೈತರಿಗೂ ಕೂಡ ಸಕ್ಸಸ್ ಕಿಟ್ ಬಳಕೆ ಮಾಡಿ ತಾವು ಕೂಡ ಸಕ್ಸಸ್ ಆಗ್ರಿ ಅಂತೇಳಿ ತಮ್ಮ ಒಂದು ಅನುಭವ ಹಂಚಿಕೊಂಡಿದ್ದಾರೆ. ಆದ್ದರಿಂದ ರೈತ ಬಾಂಧವರು ತಮ್ಮ ಹತ್ತಿರದ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಸಂಪರ್ಕ ಮಾಡಿ ಕ್ಷೇತ್ರ ಭೇಟಿ ಮಾಡಿಸಿ ಅವರ ಸಲಹೆದ ಮೇರೆಗೆ ವಿವಿಧ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರ ಜೊತೆಗೆ ಯಶಸ್ವಿಯಾಗಿ ರೈತ ಬಾಂಧವರು ಗರಿಷ್ಠ ಇಳುವರಿ ತೆಗೆಯೋ ಹತ್ರ ಹೋಗ್ಬೇಕಂಥೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.